ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕಥೆಯ ಹೆಸರು ಸೀರೆಯಲ್ಲಿ ನಮ್ಮಪ್ಪ. ಬನ್ನಿ, ಕಥೆಯನ್ನು ಪ್ರಾರಂಭಿಸೋಣ. ಒಂದು ಮಧ್ಯಾಹ್ನ ಅಮ್ಮ ಕೆಲಸದಲ್ಲಿ ಮುಳುಗಿರಲು ಅತ್ತ, ನಮ್ಮಪ್ಪ ನಾನು ಆಟದಲ್ಲಿ ಮುಳುಗಿದ್ದೆವು ಇತ್ತ. ಆಬ್ರಕಡಾಬ್ರ ಮಾಡಿದ್ದೆವು ಜಾದೂ, ಬೀರುವಿನಿಂದ ಸೀರೆಗಳ ಭಂಡಾರ ಹೊರಬಿತ್ತು. ಬಣ್ಣ ಬಣ್ಣದ ಸೀರೆಗಳಲ್ಲಿ ಬೆಳ್ಳಿ ಬಂಗಾರದ ಬಳ್ಳಿ, ಚಿತ್ರ ವಿಚಿತ್ರ ರೇಖೆಗಳು, ಚುಕ್ಕಿ ವಿಸ್ತಾರಗಳು. ನಮ್ಮಪ್ಪನ ಮೇಲೆ ನಡೆದವು ಬಗೆ ಬಗೆಯ ಪ್ರಯೋಗ, ಉಡಿಸಲಾಯಿತು ಸೀರೆಗಳು ಒಮ್ಮೆ ಹೀಗೆ ಒಮ್ಮೆ ಹಾಗೆ. ಅಂತೂ ಸುರಸುಂದರಾಂಗನಂತೆ ಕಂಡರು ನಮ್ಮಪ್ಪ, ಯಾರೋ ಮಹಾರಾಜನಂತೆ ಕಂಡರು ನಮ್ಮಪ್ಪ. ಫ್ಯಾಷನ್ ಶೋ ಆಟ ತಮಾಷೆ ನೋಡಿ ನೋಡಿ ಸೀರೆಯಲ್ಲಿ ನಮ್ಮಪ್ಪ.